ಸಾಧನಗಳ ಪರೋಕ್ಷ ನಂತರ ಐದುವರು ಮೋಕ್ಷವನು ಶಿವಶಕ್ರಾದಿ ದಿವಿಜರು ಉಕ್ತ ಕ್ರಮದಿಂ ಕಲ್ಪ ಸಂಖ್ಯೆಯಲಿ. ಐದಲೆಯ ಕೈವತ್ತು ಪೇಂದ್ರ ಸಹೋದರನಿಗಿಪ್ಪತ್ತು ದ್ವಿನವತ್ವಗಾಧಿಪತಿ ಪ್ರಾಣನಿಗೆ ಗುರುಮನುಗಳಿಗೆ ಷೋಡಶವು.
ಆನಂದಸ್ಯ ಪದಂ ವಂದೇ ಬ್ರಹ್ಮೇಂದ್ರಾದಿ ಅಭಿವಂದಿತಂ ಪೂರ್ಣ ಸರ್ವಗುಣೈಕರ್ಣಂ ಅನಾದ್ಯಂತಂ ಸುರೇಶಿತುಃ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾರಿಶಂ ಹರಿಕಥಾಮೃತಸಾರವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕಲ್ಪಸಾಧನಾ ಸಂಧಿ ಪದ್ಯ 45. ಸಾಧನಗಳ ಪರೋಕ್ಷಾನಂತರ ಐದುವರು ಮೋಕ್ಷವನು ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸಾಧನಾರ್ಥವಾಗಿ ಬ್ರಹ್ಮಕಲ್ಪಗಳ ವಿವರಗಳನ್ನು ತಿಳಿಸ್ತಾರೆ. ದೇವತಾ ವರ್ಗದಲ್ಲಿ ಕಲ್ಪಸಾಧನಾ ವಿಚಾರ ಎರಡು ಪ್ರಕಾರ. ಒಂದು ಅಪರೋಕ್ಷಾತ್ ಪೂರ್ವ, ಎರಡು ಅಪರೋಕ್ಷಾನಂತರ. ಈ ಎರಡು ಅವಧಿಗಳ ಕಲ್ಪ ಸಮಾನವಾಗಿರುತ್ತದೆ. ಇದರಂತೆ ಶ್ರೀ ರುದ್ರದೇವರಿಗೆ ಸೃಷ್ಟಿಗೆ ಬಂದಾರಭ್ಯ ಅಪರೋಕ್ಷಾತ್ ಪೂರ್ವ 40 ಕಲ್ಪ ಸಾಧನ, ಅಪರೋಕ್ಷಾನಂತರ 40 ಕಲ್ಪಗಳ ಸಾಧನ. ಈ 40 ಕಲ್ಪಗಳ ಅವಧಿಯಲ್ಲಿ 39ನೆಯ ಕಲ್ಪದಲ್ಲಿ 40 ಬ್ರಹ್ಮದಿನ ಕಲ್ಪಗಳ ಕಾಲ ಶ್ರೀ ವಾಯುದೇವರಲ್ಲಿ ಶಾಸ್ತ್ರಾಧ್ಯಯನ. ಮುಂದೆ 10 ಬ್ರಹ್ಮದಿನ ಕಲ್ಪಗಳಲ್ಲಿ ಲವಣ ಸಮುದ್ರದಲ್ಲಿ ಉಗ್ರತಪನಾಮಕರಾಗಿ ಘೋರವಾದ ತಪಸ್ಸಿನ ಆಚರಣೆ. ನಂತರ ದೇವತಾ ವರ್ಗದಲ್ಲಿ ಉತ್ತಮರೆನಿಸಿ ರುದ್ರ ಪದವಿಯನ್ನು ಹೊಂದುವರು. ಮುಂದಿನ ಕಲ್ಪದಲ್ಲಿ ಶ್ರೀ ಶೇಷ ಪದವಿಯನ್ನು ಹೊಂದಿ ಶ್ರೀಹರಿಯ ಶಯನ ರೂಪದಲ್ಲಿ ಸೇವಾ ಮಾಡಿ ಲಿಂಗ ಭಂಗವನ್ನು ಹೊಂದಿ ಮುಕ್ತಿಯನ್ನು ಐದುವರು. ಇದೇ ರೀತಿಯಲ್ಲಿ ಇಂದ್ರ ಮತ್ತು ಮನ್ಮಥರಿಗೆ 40 ಕಲ್ಪಗಳ ಸಾಧನ. ಅಪರೋಕ್ಷಾತ್ ಪೂರ್ವದಲ್ಲಿ 20 ಕಲ್ಪಗಳು, ಅಪರೋಕ್ಷ ನಂತರ ಉಳಿದ 20 ಕಲ್ಪಗಳು. ಇದೇ ರೀತಿಯಲ್ಲಿ ಉಕ್ತ ಕ್ರಮದಿಂದ ರುದ್ರ ಇಂದ್ರಾದಿ ದೇವತೆಗಳು, ಶಿವಶಕ್ರಾದಿ ದಿವಿಜರು ಕಲ್ಪ ಸಂಖ್ಯೆಯಲ್ಲಿ ಸಾಧನ ಮಾಡಿ ಅವರವರ ಪದವಿಯನ್ನು ಹೊಂದಿ ಮುಕ್ತಿಯನೈದುವರು. ಅಹಂಕಾರಿಕ ಪ್ರಾಣನು ತ್ವಗೀಂದ್ರಿಯಾಭಿಮಾನಿ ದೇವತಾ, ತ್ವಗೀಂದ್ರಿಯದ ಗುಣ ಸ್ಪರ್ಶಜ್ಞಾನ. ಇದರಿಂದ ಅಹಂಕಾರಿಕ ಪ್ರಾಣನು ಸ್ಪರ್ಶ ಗುಣಗ್ರಾಹಕನು. ತ್ವಗೀಂದ್ರಿಯವು ನಮ್ಮ ಸ್ಥೂಲ ಶರೀರದಾದ್ಯಂತ ವ್ಯಾಪಿಸಿದೆ. ಇದರಿಂದ ಅಹಂಕಾರಿಕ ಪ್ರಾಣನು ಶರೀರಾಭಿಮಾನಿಯು. ಅಹಂಕಾರಿಕ ಪ್ರಾಣನು 49 ಮರುದ್ಗಣಗಳಲ್ಲಿ ಸೇರಿದ ದೇವತೆಯು. ಇವನಿಗೆ 36 ಕಲ್ಪ ಸಾಧನವು. ಅಪರೋಕ್ಷಾತ್ ಪೂರ್ವ 18 ಕಲ್ಪ ಸಾಧನಗಳು. ದ್ವಿನವ, ದ್ವಿ ಎಂದರೆ 2, ನವ ಎಂದರೆ 9, ಅಂದರೆ ದ್ವಿನವ ಎಂದರೆ 2 ಗುಣಿಸು 9 18 ಸಂಖ್ಯಾ ಸಾಂಕೇತ. ಮುಂದಿನ ಕಕ್ಷಾಪನ್ನರಾದ ಬೃಹಸ್ಪತ್ಯಾಚಾರ್ಯರು.
ಗುರು ಸ್ವಯಂಭುವ ಮನು, ಮನು ರತಿ ದಕ್ಷ ಪ್ರಜಾಪತಿ ಇಂದ್ರಪತ್ನಿ ಶಚೀದೇವರಿಗೆ 16 ಕಲ್ಪಗಳ ಸಾಧನ. ಷೋಡಶವು ಅಪರೋಕ್ಷಾತ್ ಪೂರ್ವ 16 ಕಲ್ಪಗಳು, ಅಪರೋಕ್ಷ ನಂತರ 16 ಕಲ್ಪಗಳು, ಅಲ್ಲಿಗೆ 32 ಕಲ್ಪ ಸಾಧನಗಳು. ಇದಕ್ಕೆ ಪ್ರಮಾಣ ವಿಶಂಶತ್ಯಲ್ಯ ಮಿತ್ರಾಸ್ತೀಂದ್ರ ಜೀವಾದ್ವಿನವ ಕಲ್ಪಕಃ ಅಹಂ ಪ್ರಾಣಪದಾಸ್ತರ್ಷ ಗುರ್ವಾದ್ಯದ್ವಷ್ಟ ಕಾಲಕಃ ಎಂದು ಶ್ರೀ ಜಗನ್ನಾಥದಾಸಾರ್ಯರು ಈ ಪದ್ಯದಲ್ಲಿ ಹೇಳಿದ್ದಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.